COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. COASTAL KANNADAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ coolie ಸಿನಿಮಾಗೆ ನಮ್ಮ ರಾಜಧಾನಿ ಬೆಂಗಳೂರು ರೆಡ್ ಕಾರ್ಪೆಟ್ ಹಾಕಿದೆ. ಹೀಗಿರಬೇಕಾದ್ರೆ ಸಿನಿಮಾದ ದರ ಕೂಡ ಅಷ್ಟೇ ದುಬಾರಿಯಾಗಿದೆ. ಯಾವೆಲ್ಲ ಚಿತ್ರಮಂದಿರಗಳು ದುಬಾರಿ ದರದಲ್ಲಿ ಈ ಸಿನಿಮಾವನ್ನು ಪ್ರದರ್ಶನ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ಎಪಿಸೋಡ್ನಲ್ಲಿ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಸರ್ಕಾರ ಏನೋ ಹೇಳ್ತು ಇನ್ನೂರು ರೂಪಾಯಿಯಷ್ಟೇ ಮ್ಯಾಕ್ಸಿಮಮ್ ಟಿಕೆಟ್ ದರ ಅಂತ. ಆದರೆ ಅದು ಸಾಧ್ಯನಾ? ಸಾಧ್ಯನೇ ಇಲ್ಲ ಅನ್ನೋದು ನಮ್ಮ ವಾದ. ಅದಕ್ಕೆ ಪುಷ್ಟಿ ನೀಡುವಂತೆ coolie ಸಿನಿಮಾಗೆ ಪ್ರಸ್ತುತ ಭರ್ಜರಿಯಾದಂಥ ಟಿಕೆಟ್ ದರವನ್ನು ಏರಿಸಲಾಗಿದೆ. ಅದು ಯಾವ ಮಟ್ಟಕ್ಕೆ ಇದೆ, ಹಾಗೆ ಯಾವೆಲ್ಲ ಚಿತ್ರಮಂದಿರ ದುಬಾರಿ ದರದಲ್ಲಿ ಈ ಸಿನಿಮಾವನ್ನು ಪ್ರದರ್ಶನ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ನೋಡ್ಕೊಂಡು ಬರೋಣ. ಅತಿ ದುಬಾರಿ ದರದಲ್ಲಿ coolie ಸಿನಿಮಾವನ್ನು ಪ್ರದರ್ಶನ ಮಾಡ್ತಾ ಇರುವಂತಹ ರಾಜಧಾನಿಯ ನಾಲ್ಕು ಚಿತ್ರಮಂದಿರಗಳಿವೆ. ಹಾಗಾದ್ರೆ ಆ ನಾಲ್ಕು ಚಿತ್ರಮಂದಿರಗಳು ಯಾವ್ಯಾವ್ದು ಅಂತ ಕೇಳೋದಾದ್ರೆ, ಮೊದಲಿಗೆ ಲಕ್ಷ್ಮೀ ಚಿತ್ರಮಂದಿರ ತಾವರೆಕೆರೆಯಲ್ಲಿದೆ. ಪರಭಾಷಾ ಸೆಂಟರ್ ಇತ್ತೀಚೆಗೆ ಕನ್ನಡ ಸಿನಿಮಾಗಳನ್ನು ಕೂಡ ಪ್ರದರ್ಶನ ಮಾಡ್ತಾರೆ. ಆದ್ರೆ ಹೆಚ್ಚಿನ ಪ್ರದರ್ಶನ ಪರಭಾಷಾ ಸಿನಿಮಾಗಳಿಗೇನೆ. ಹೀಗಿರ್ಬೇಕಾದ್ರೆ ಈ ಚಿತ್ರಮಂದಿರದಲ್ಲಿ ಬೆಳಗ್ಗೆ ಆರು ಮೂವತ್ತಕ್ಕೆ ಪ್ರದರ್ಶನ ಆರಂಭವಾಗುತ್ತೆ. ಇಲ್ಲಿ ಡೈಮಂಡ್ ಕ್ಲಾಸಿಗೆ ಇರುವಂಥದ್ದು ಒಂದು ಸಾವಿರ ರೂಪಾಯಿ ಟಿಕೆಟ್. ಅದಾದ ಬಳಿಕ ಗೋಲ್ಡ್ ಆಗಿ ಸಿಲ್ವರ್ ಕ್ಲಾಸಿಗೆ ಇರೋದು ಎಂಟುನೂರು ರೂಪಾಯಿ. ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಇದು. ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರದಲ್ಲೇ ಒಂದು ಸಾವಿರ ರೂಪಾಯಿ ಡೈಮಂಡ್ ಕ್ಲಾಸ್, ಎಂಟುನೂರು ರೂಪಾಯಿ ಸಿಲ್ವರ್ ಹಾಗೆ ಗೋಲ್ಡ್ ಕ್ಲಾಸ್. ಈಗಾಗಲೇ ಎಲ್ಲವೂ ಕೂಡ ಸೋಲ್ಡ್ ಔಟ್ ಆಗಿದೆ. ಇನ್ನು ಮತ್ತೊಂದು ಚಿತ್ರಮಂದಿರ ಎಂ ಜಿ ರಸ್ತೆಯಲ್ಲಿದೆ, ಶಂಕರ್ನಾಗ್ ಚಿತ್ರಮಂದಿರ, ಸ್ವಾಗತ ಶಂಕರ್ನಾಗ್. ಇಲ್ಲಿ ಪ್ರಪಂಚದ ಅತಿ ದೊಡ್ಡ ಎಲ್ ಇ ಡಿ ಪರದೆ ಮೂಲಕ ಸಿನಿಮಾವನ್ನು ಪ್ರದರ್ಶನ ಮಾಡಲಾಗುತ್ತೆ. ಹೀಗಾಗಿ ಈ ಚಿತ್ರಮಂದಿರದಲ್ಲಿ ಬರೋಬ್ಬರಿ ಎರಡು ಸಾವಿರ ರೂಪಾಯಿ ಗೋಲ್ಡ್ ರೀಕ್ಲೈನರ್ ಸೀಟು. ಅದಾದ ಬಳಿಕ ಗೋಲ್ಡ್ಗೆ ಸಾವಿರದ ಐನೂರು, ಸಿಲ್ವರ್ ಹಾಗೆ ಲಾಂಚರ್ಗೆ ಒಂದು ಸಾವಿರ ರೂಪಾಯಿ. ಇಲ್ಲೂ ಕೂಡ ಟಿಕೆಟ್ ಈಗಾಗಲೇ ಸೋಲ್ಡ್ ಔಟ್ ಆಗಿದೆ. ಬೆಳಗ್ಗೆ ಆರು ಮೂವತ್ತರ ಪ್ರದರ್ಶನ. ಇನ್ನು ಮಗದೊಂದು ಚಿತ್ರಮಂದಿರ ಇದೆ, ಎಂ ಎಸ್ ನಗರ ಮಾರುತಿ ಸೇವಾನಗರದಲ್ಲಿರುವಂತಹ ಚಿತ್ರಮಂದಿರ ಮುಕುಂದ. ಇಲ್ಲಿ ಕೂಡ ಅಷ್ಟೇ ಬೆಳಗ್ಗೆ ಆರು ಮೂವತ್ತಕ್ಕೆ ಪ್ರದರ್ಶನ. ಬಾಲ್ಕನಿ ಟಿಕೆಟ್ ದರ ಸಾವಿರದ ನಾಲ್ನೂರು ರೂಪಾಯಿ. ಅದಾದ ಬಳಿಕ ರೇರ್ ಕ್ಲಾಸಿಕ್ ಅನ್ನುವ ಒಂದು ದರ್ಜೆಗೆ ಸಾವಿರದ ಇನ್ನೂರು, ರಾಯಲ್ ಬಾಕ್ಸ್ ಅನ್ನುವ ಒಂದು ಕ್ಲಾಸಿಗೆ ಸಾವಿರದ ಐನೂರು. ಇದು ಯಾವ ರೀತಿಯೆಲ್ಲ ಹೆಸರಿಟ್ಟಿದ್ದಾರೆ ದೇವರಿಗೆ ಗೊತ್ತು. Balcony prime, rare classic, royal box, ಅದಕ್ಕಿಂತ balcony first class second class ಮುಗೀತಲ್ಲಿ. ಹೆಸರು ಎಷ್ಟು ಚೇಂಜ್ ಮಾಡಿದ್ರು ಒಳಗಡೆ ಫೆಸಿಲಿಟಿ ಚೆನ್ನಾಗಿ ಕೊಡ್ಬೇಕಲ್ವ. ಫೆಸಿಲಿಟಿ ಏನೇನೋ ತುಕಾಲಿ ಥರ ಕೊಟ್ಟು ಅದು ಎಂಥ ಹೆಸರಿಟ್ಟರು ಅಷ್ಟೇ. ಹಾಗಂತ ನಾನು ಈ ಚಿತ್ರಮಂದಿರದ ಫೆಸಿಲಿಟಿ ಇದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನಾನು ಈ ಚಿತ್ರಮಂದಿರದ ಸಿನಿಮಾವನ್ನು ವೀಕ್ಷಣೆ ಮಾಡಿಲ್ಲ. ಅದು ಎಲ್ಲರೂ ಕೂಡ ಹೇಳುವಂಥದ್ದು. ಈ ಗೋಲ್ಡು, ಡೈಮಂಡು, ಸಿಲ್ವರು ಏನದು, first class second class balcony ಮುಗೀತು. ಮಲ್ಟಿಪ್ಲೆಕ್ಸಾ ಅಲ್ಲಿ ಏನು ಬೇಕಾದ್ರೂ ಇಟ್ಕೊಳ್ಳಿ. ಆದರೆ ಈ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳಿಗೆಲ್ಲ ಏನಿದೆ ಅಸಹ್ಯ. ಇರಲಿ, ಈ ವಿಚಾರವನ್ನು ಪಕ್ಕಕ್ಕಿಡೋಣ. ಏನೋ ನ್ಯೂ ಫ್ಯಾನ್ಗ್ಲೇಡ್ ಅನ್ನುವ ಮಿನಿಪ್ಲೆಕ್ಸ್ ಚಿತ್ರಮಂದಿರ. ಇಲ್ಲಿ ರಾತ್ರಿ ಏಳು ನಲವತ್ತೈದರ ಪ್ರದರ್ಶನ ಎರಡು ಸಾವಿರ ರೂಪಾಯಿ. ಈ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳೇನಿದೆ ಅದೆಲ್ಲದಕ್ಕೆ ಹೋಲಿಸಿದರೆ ಇದೇ ಬೆಟರ್ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ಒಂದು ಟಿಕೆಟ್ ತಗೊಂಡ್ರೆ ಇಬ್ಬರು ಸಿನಿಮಾವನ್ನು ವೀಕ್ಷಣೆ ಮಾಡ್ಬೋದು. ಎರಡು ಸಾವಿರ ರೂಪಾಯಿ ಅಂತ ಹೇಳಿದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಸಾವಿರ ರೂಪಾಯಿ. ಆದ್ರೆ ಇದು ಚಿತ್ರಮಂದಿರದ ಫೀಲ್ ಕೊಡಲ್ಲ. ಒಂದು ಆಡಿಟೋರಿಯಂ ಅಲ್ಲಿ ಕೂತ್ಕೊಂಡು ಸಿನಿಮಾವನ್ನು ವೀಕ್ಷಣೆ ಮಾಡಿದಾಗೆ ಅಥವಾ ಮನೆಯಲ್ಲಿ ದೊಡ್ಡ ಟಿವಿಯನ್ನು ಹಾಕಿ ಸಿನಿಮಾವನ್ನು ವೀಕ್ಷಣೆ ಮಾಡಿದಾಗೆ. ಯಾಕಂದ್ರೆ ಇರುವಂತಹ ಸೀಟ್ ಕೆಪಾಸಿಟಿ ಅಷ್ಟೇ. ಎಷ್ಟಂತ ಕೇಳ್ಬೋದು ನೋಡಿ, ಈಗಲೇ ನೋಡಿ ಇಷ್ಟೇ ಇರೋದು. ಐದರಲ್ಲಿ ಹನ್ನೆರಡು ಹನ್ನೆರಡು ಸೀಟು, ಒಟ್ಟು ಅರವತ್ತೇ ಸೀಟ್ ಇರೋದು. ಅರವತ್ತರಲ್ಲಿ ಮೂವತ್ತು ಸೀಟ್ ಬುಕ್ಕಿಂಗ್ಗೆ ಒಂದು ಟಿಕೆಟ್ ಬುಕ್ ಮಾಡಿದ್ರೆ ಇಬ್ಬರು ಸಿನಿಮಾವನ್ನು ವೀಕ್ಷಣೆ ಮಾಡ್ಬೋದು. ಹೀಗಾಗಿ ಈ ಚಿತ್ರಮಂದಿರದಲ್ಲಿ ಬರೋಬ್ಬರಿ ಎರಡು ಸಾವಿರ ರೂಪಾಯಿ, ಅಂದರೆ ತಲೆಗೆ ಒಂದೊಂದು ಸಾವಿರ ರೂಪಾಯಿ ಥರ. ಇವಿಷ್ಟು ರಾಜಧಾನಿ ಬೆಂಗಳೂರಿನಲ್ಲಿ ದುಬಾರಿ ದರದಲ್ಲಿ ಸಿನಿಮಾವನ್ನ ಪ್ರದರ್ಶನ ಮಾಡ್ತಾ ಇರುವಂಥ ಚಿತ್ರಮಂದಿರ. ರಾಜಧಾನಿ ಬೆಂಗಳೂರಿನ ಈ ನಾಲ್ಕು ಚಿತ್ರಮಂದಿರದಲ್ಲಿ ಕೂಲಿ ಸಿನಿಮಾಗೆ ಭರ್ಜರಿಯಾದಂಥ ರೆಸ್ಪಾನ್ಸ್ ವ್ಯಕ್ತವಾಗಿದೆ. ಎಲ್ಲವೂ ಕೂಡ sold out, new fan Glade ಚಿತ್ರಮಂದಿರವನ್ನ ಹೊರತುಪಡಿಸಿ. ಅದೇನೇ ಇರಲಿ, ದುಡ್ಡು ಕೊಡುವವರಿದ್ದಾರೆ, ತಗೊಳ್ಳುವವರು ಇದ್ದಾರೆ. ಒಂದಿಷ್ಟು ಮಂದಿ ಟಿಕೆಟ್ ದರ ಕಡಿಮೆ ಆಗ್ಬೇಕಂತನೂ ಹೇಳ್ತಾನೂ ಇದ್ದಾರೆ. ಇವೆಲ್ಲದರ ಮಧ್ಯೆ ಯಾರು ಟಿಕೆಟ್ ಕಡಿಮೆ ಆಗ್ಬೇಕಂತ ಹೇಳ್ತಾರೋ ಅವರ ಒಡೆತನದ ಚಿತ್ರಮಂದಿರದಲ್ಲಿ ಮಾತ್ರ ದುಬಾರಿ ದರ. ಇದೇ ವಿಪರ್ಯಾಸ ಅಂದ್ರೆ. ನಮಸ್ಕಾರ.